ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ನೀವು ಎಲ್ಲ ಅಕ್ಷಯ ತೃತೀಯ ಹಬ್ಬವನ್ನು ಆಚರಣೆ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಚೈತ್ರ ಗೌರಿ ಕಡೆಯ ಪೂಜೆ ಅಲ್ವಾ ಸ್ನೇಹಿತರೆ, ಹಾಗಾಗಿ ಏರಿಸಿರುವಂಥ ಹೂವು, ಗೆಜ್ಜೆ ವಸ್ತ್ರ ಎಲ್ಲ ಬಾಡೋಗಿರುತ್ತೆ, ಅದನ್ನೆಲ್ಲ ತೆಗೆದುಬಿಟ್ಟು ಹೊಸದಾಗಿ ಏರಿಸಿ ಪೂಜೆಯನ್ನು ಮಾಡಿಕೊಂಡೆ. ಮತ್ತು ನಿಮಗೆಲ್ಲ ಹೇಳ್ಕೊಟ್ಮೇಲೆ ನಾನು ಹಾಕ್ಕೊಳ್ಳೇಬೇಕಲ್ವ, ಹಾಗಾಗಿ ಅಕ್ಷಯ ಪಾತ್ರೆ ರಂಗೋಲಿಯನ್ನು ಹಾಕ್ಕೊಂಡೆ. ಮತ್ತು ಕುಬೇರ ಲಕ್ಷ್ಮಿ ಕಾಯಿನ್ ಇದೆ ನಮ್ಮ ಮನೆಯಲ್ಲಿ, ನಿಮಗೆ ಗೊತ್ತಿದೆ. ಕಾಯಿನ್ಗೆ ಕುಂಕುಮಾರ್ಚನೆಯನ್ನು ಮಾಡಿಕೊಂಡು ಅಡಿಗೆ ನೈವೇದ್ಯ ಆರತಿಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡೆ. ಅಡಿಗೆ ವಿಡಿಯೋ ನಾನು ನನ್ನ ಕುಕ್ಕಿಂಗ್ ಚಾನಲಲ್ಲಿ ಹಾಕಿರ್ತೀನಿ ಸ್ನೇಹಿತರೆ, ನೋಡ್ಕೋಬೋದು ನೀವು. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಐಶ್ವರ್ಯ ಎಲ್ಲವೂ ಅಕ್ಷಯವಾಗಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸ್ತೀನಿ. ನೀವು ಎಲ್ಲ ಯಾವ್ಯಾವ ಪೂಜೆಯನ್ನು ಮಾಡ್ಕೊಂಡ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಇನ್ನು ಚೈತ್ರ ಗೌರಿ ಪೂಜೆ, ಚೈತ್ರ ಗೌರಿಯನ್ನು ಕೂಡಿಸಿರ್ತೀವಲ್ವ ಒಂದು ತಿಂಗಳು, ಕೆಲವೊಬ್ಬರು ಒಂದು ತಿಂಗಳು ಕೂಡಿಸಿರ್ತಾರೆ, ಕೆಲವೊಬ್ಬರು ಮಧ್ಯದ ತದಿಗೆಯಿಂದ ಕೂಡಿಸಿರ್ತಾರೆ. ಹೀಗೆ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಗೌರಿಯನ್ನು ಕೂಡಿಸ್ಕೊಂಡಿರ್ತಾರೆ. ಅಂಥವರು ಕೊನೆಯ ದಿವಸ ಇವತ್ತು. ಹಾಗಾಗಿ ಕೆಲವೊಬ್ಬರು ಇವತ್ತು ಸಹ ಗೌರಿಯನ್ನು ಕೂಡಿಸಿ ಪೂಜೆ ಮಾಡಿ ನಾಳೆ ವಿಸರ್ಜನೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಇವತ್ತೇ ಕದಲಿಸಿ ನಾಳೆ ವಿಸರ್ಜನೆ ಮಾಡ್ತಾರೆ. ಅದು ಅವರವ್ರಿಗೆ ಬಿಟ್ಟಿದ್ದು ಸ್ನೇಹಿತರೆ, ಅವರ ಅನುಕೂಲ ಹೇಗಿದೆಯೋ ಹಾಗೆ ಮಾಡ್ಕೊತಾರೆ. ನೋಡಿರಿ, ಈಗ ಕುಂಕುಮಾರ್ಚನೆ ಮಾಡ್ತಾಯಿದ್ದೀನಿ. ಮೊದಲಿಗೆ ಅಷ್ಟೋತ್ತರವನ್ನು ಹೇಳಿಕೊಂಡು ಗೌರಿ ಅಷ್ಟೋತ್ತರ ಪುಷ್ಪಾರ್ಚನೆ ಮಾಡಿದೆ. ನಮ್ಮನೇಲಿ ಪಾರಿಜಾತ ಹೂವು ತುಂಬ ಬಿಡ್ತಾ ಇದೆ ಈ ಮಧ್ಯ, ಮತ್ತು ಹಾಗಾಗಿ ಒಂದು ಸ್ವಲ್ಪ ಮಧ್ಯದಲ್ಲಿ ನಿಂತು ಹೋಗಿತ್ತು ಸ್ನೇಹಿತರೆ, ಹೂವು ಬರ್ತಾ ಇರಲಿಲ್ಲ. ಈಗ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ, ಮಳೆ ಆಯ್ತಲ್ವ ಒಂದೆರಡು ಸಲ, ಅದಕ್ಕೋಸ್ಕರ. ಹಾಗಾಗಿ ಪಾರಿಜಾತ ಹೂವು ಮತ್ತು ಮಲ್ಲಿಗೆ ಹೂವಿನ ಗಿಡನೂ ಪೂರ್ತಿ ಎಲ್ಲ ತೆಗೆದುಬಿಟ್ಟಿದ್ವಿ, ಮತ್ತು ಚಿಗುರಿದೆ, ಇವಾಗ ಮತ್ತೆ ಹೂವು ಬಿಡ್ತಾ ಇದೆ ಸ್ವಲ್ಪ ಸ್ವಲ್ಪ. ಹಾಗಾಗಿ ಎಲ್ಲ ಬಿಡಿ ಹೂವನ್ನು ಬಿಡಿಸಿ ಇಟ್ಕೊಂಡಿದ್ದೆ, ಅದನ್ನು ಸಹ ಗೌರಿ ಅಷ್ಟೋತ್ತರ ಹೇಳಿ ಪುಷ್ಪಾರ್ಚನೆ ಮಾಡಿದೆ ಗೌರಿಗೆ. ಆಮೇಲೆ ಕುಬೇರ ಲಕ್ಷ್ಮಿ ಕಾಯಿನ್ಗೆ ಕುಂಕುಮಾರ್ಚನೆಯನ್ನು ಮಾಡಿಕೊಂಡೆ ಲಕ್ಷ್ಮಿ ಅಷ್ಟೋತ್ತರ ಹೇಳಿ. ಆಮೇಲೆ ಅಡುಗೆ ನೈವೇದ್ಯ, ಹಣ್ಣು ಮತ್ತು ಪಾನಕ, ಕೋಸಂಬರಿ ಇದೆ. ಸ್ವಲ್ಪ ಸಿಂಪಲ್ ಅಡುಗೆ ಮಾಡಿದ್ದೆ ಸ್ನೇಹಿತರೆ, ಪಾಯಸ ಚಿತ್ರಾನ್ನ ಅಷ್ಟೇ ಮಾಡಿದ್ದೆ. ಪೂಜೆ ಎಲ್ಲ ಮಾಡಿಕೊಂಡು ಅಡುಗೆ ನೈವೇದ್ಯ ಮಾಡಿ ಆಮೇಲೆ ಆರತಿಯನ್ನು ಮಾಡಿದೆ ಗೌರಿಗೆ. ಇದಿಷ್ಟು ಅಕ್ಷಯ ತೃತೀಯ ದಿವಸ ನಾನು ನಮ್ಮ ಮನೆಯಲ್ಲಿ ಮಾಡಿರುವಂಥ ಪೂಜೆ ನಿಮಗೆಲ್ಲ ತೋರಿಸ್ದೆ. ತುಂಬ ಜನ ಕಾಯ್ತಾ ಇರ್ತೀರ, ನೀವು ಪೂಜೆ ಮಾಡಿದ್ದು ವಿಡಿಯೋ ಹಾಕ್ರಿ ಹಾಕ್ರಿ ಅಂತ ತುಂಬ ಜನ ಕೇಳ್ತಾ ಇರ್ತೀರ ಸ್ನೇಹಿತರೆ. ಹಾಗಾಗಿ ಇವತ್ತು ಶೇರ್ ಮಾಡಿದೆ. ಸ್ವಲ್ಪ ಸ್ವಲ್ಪ ವಿಡಿಯೋ ತೆಕ್ಕೊಂಡಿದ್ದೆ, ಹಾಗಾಗಿ ಅದಷ್ಟನ್ನು ತೋರಿಸಿದೆ ನಿಮಗೆ.
ಸುಂದರಿ ಗೌರಿಗಾರೂತಿ ಬೆಳಗೋಣು ಬಾರೆ.
ನೀವು ಏನೇನು ಅಡುಗೆ ಮಾಡಿದೆ ಅಂತ ನನ್ನ ಅಡುಗೆ ಚಾನಲಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ರಿ ಸ್ನೇಹಿತರೆ.
ಸಲ್ಲಲಿತಾಂಗಿಗೆ ವಲ್ಲಭನೇತ್ರಗೆ ಒಲಿದ ಭಕುತರ ಸಲಹೋ ಶ್ರೀ ಗೌರಿಗೆ, ಗೌರಿಗಾರೂತಿ ಬೆಳಗೋಣು ಬಾರೆ.
ತುಂಬ ಜನ ಕೇಳ್ತಾ ಇರ್ತೀರಾ ಇದ್ಲು ಒಲೆಯನ್ನು ಹೇಗೆ ಹೊತ್ತಿಸ್ಕೊತೀರಾ ತೋರಿಸ್ಕೊಡಿ ಅಂತ, ಅದನ್ನು ಸಹ ಇವತ್ತು ತೋರಿಸಿದ್ದೀನಿ. ಮಡಿ ಅಡುಗೆ ನೈವೇದ್ಯ ಇದೆಲ್ಲ ಆಗಬೇಕಂದ್ರೆ ಸ್ವಲ್ಪ ಸಮಯ ಹಿಡಿಯುತ್ತೆ.
ಈಜಾರು ಜಗಕ್ಕೆ ಆಧಾರ ಸುಂದರಿ ಗೌರಿಗಾರೂತಿ ಬೆಳಗೋಣು ಬಾರೆ.
ಸ್ವಲ್ಪ ಅಡುಗೆ ಆದ್ರೂ ಸ್ವಲ್ಪ ಲೇಟಾಗೇ ಆಗುತ್ತೆ, ಹಾಗಾಗಿ ವಿಡಿಯೋ ಸಹ ಲೇಟಾಗೇ ಬಂತು.
ಸರಸನೇತ್ರೆಗೆ ಸರಸ ವಿನೋದೆಗೆ ನರಸಿಂಹ ವಿಠಲನಾರಸಿ ಶ್ರೀ ಗೌರಿಗೆ, ಗೌರಿಗಾರೂತಿ ಗೌರಿಗಾರೂತಿ ಬೆಳಗೋಣು ಬಾರೆ.
ಮತ್ತು ನೀವು ಎಲ್ಲ ಏನೇನು ಖರೀದಿ ಮಾಡಿದ್ರಿ ಅಕ್ಷಯ ತೃತೀಯ ದಿವಸ ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಆಮೇಲೆ ಎಲ್ಲರೂ ಇವತ್ತು ಹೋಗ್ಬಿಟ್ಟು ದೇವರ ದರ್ಶನವನ್ನು ಮಾಡ್ಕೊಂಡು ಬನ್ನಿರಿ, ದೇವಸ್ಥಾನಕ್ಕೆ ಹೋಗಿ ಬನ್ನಿರಿ. ಮತ್ತು ರಾಯರಿಗೆ ಗಂಧಲೇಪನ ಆಗಿರುತ್ತೆ, ರಾಯರ ದರ್ಶನವನ್ನು ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ ಸ್ನೇಹಿತರೆ. ಹರೇ ಶ್ರೀನಿವಾಸ.